ಲಕ್ಷ ಬೆಳಕಿನಲ್ಲಿ ಕಂಗೊಳಿಸಿದ ಹತ್ತರಗಿ ಗ್ರಾಮದ ಶ್ರೀ ಲಕ್ಷ್ಮೀ ದೇವಾಲಯ ಹೌದು ಹಣತೆ ದೀಪಗಳ ಬೆಳಕಿನಲ್ಲಿ ಕಂಗೊಳಿಸಿದ ಹತ್ತರಗಿ ಗ್ರಾಮದ ಶ್ರೀಲಕ್ಷ್ಮಿ ದೇವಾಲಯ ಹುಕ್ಕೇರಿ ತಾಲೂಕಿನ ಹತ್ತರಗಿ ಗ್ರಾಮದ ಲಕ್ಷ್ಮಿ ದೇವಾಲಯದ ಆವರಣದಲ್ಲಿ ಯುಗಾದಿ ಹಬ್ಬದ ನಿಮಿತ್ತ ಇದೇ ಪ್ರಥಮ ಬಾರಿಗೆ ಲಕ್ಷ ದೀಪೋತ್ಸವದ ಸಂಭ್ರಮದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು ಈ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯ ಭಕ್ತರ ಸಮಾಗಮನದೊಂದಿಗೆ ವಿಜೃಂಭಣೆಯ ಆಚರಣೆ ಹಣತೆ ದೀಪಗಳಿಂದ ಕಂಗೊಳಿಸಿತು ನೋಡಿ ಲಕ್ಷ್ಮಿ ದೇವಾಲಯ ಹಣತೆ ದೀಪಗಳ ವೈಭವ ದೀಪೋತ್ಸವ ರಾತ್ರಿ ದೇವಾಲಯದ ಆವಳುದ್ದಕ್ಕೂ ಹಣತೆಯ ಬೆಳಕು ಕಂಗೊಳಿಸಿತು ಗ್ರಾಮದ ಸಾವಿರಾರು ಭಕ್ತಾದಿಗಳು ಬಂದು ದೀಪವನ್ನು ಹಚ್ಚುವ ಮುಖಾಂತರ ತಮ್ಮ ಭಕ್ತಿಯನ್ನು ಸಾರಿದ್ರು ಜನ್ ಸಮೀಸ್ ಮಲ್ಲಪ್ಪ ಸಿಗಳಿ ಅಭಿಷೇಕ್ ಪಾಟೀಲ್ ಪ್ರಕಾಶ್ ನಗಾರಿ ಪರಶುರಂ ಜಿಂದ್ರಾಳಿ ಬಾಬು ಇಸ್ಲಾಂಪುರಿ ಗುರು ಕೊಡಚ್ಚಿ ಶಿವಪುತ್ರ ಮಸ್ತಿ ರಮೇಶ್ ನಾಯಕ್ ರಮೇಶ್ ಕದಂ ಶಿವಪ್ಪ ಪೂಜಾರಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು